ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಮೂರು ಜನವರಿ, ಒಂದು ಫೆಬ್ರವರಿ ಮತ್ತು ಒಂದು ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತೇಳು ಭಾರತದ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ. ಇದನ್ನ ಸಂವಿಧಾನದ ಅತ್ಯಂತ ಮಹತ್ವದ ತಿದ್ದುಪಡಿಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ನಲವತ್ತೆರಡನೇ ತಿದ್ದುಪಡಿ ಮೂಲಕ ಸಂವಿಧಾನದ ಪ್ರಸ್ತಾವನೆ ಅಂದ್ರೆ ಪ್ರಿಯಾಂಬಲ್ಗೆ ಬದಲಾವಣೆ ತರಲಾಯಿತು. ಸಂವಿಧಾನದ ಪ್ರಸ್ತಾವನೆಯ ಮೂಲ ಪ್ರತಿಯಲ್ಲಿ ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ ಎಂದಷ್ಟೇ ಇತ್ತು. ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಸಮಾಜವಾದಿ, ಜಾತ್ಯತೀತ ಎಂಬ ಪದಗಳನ್ನು ಸೇರಿಸಲಾಯಿತು. ರಾಷ್ಟ್ರಪತಿಯವರು ಹೇರುವ ತುರ್ತು ಪರಿಸ್ಥಿತಿಗೆ ಇದ್ದ ಆರು ತಿಂಗಳ ಸಮಯವನ್ನ ಒಂದು ವರ್ಷಕ್ಕೆ ಹೆಚ್ಚಿಸಲಾಯಿತು. ಅಲ್ಲದೆ ನ್ಯಾಯಾಂಗ ಸೇರಿ ಹಲವು ಕ್ಷೇತ್ರಗಳಲ್ಲಿ ಒಂದೇ ತಿದ್ದುಪಡಿ ಮೂಲಕ ವಿವಿಧ ಬದಲಾವಣೆಗಳನ್ನು ಮಾಡಲಾಯಿತು. ಈ ಎಲ್ಲ ಕಾರಣಗಳಿಂದಲೇ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತಲೂ ಕರೀತಾರೆ. ಅಷ್ಟು ದೊಡ್ಡ ಮಟ್ಟಿನ ಬದಲಾವಣೆಗಳನ್ನ ಇಲ್ಲಿ ಮಾಡಲಾಗಿತ್ತು. ನಲವತ್ತೆರಡನೇ ತಿದ್ದುಪಡಿಯಲ್ಲಾದ ಪ್ರಮುಖ ಬದಲಾವಣೆಗಳು ಹೇಗಿವೆ? ಪೀಠಿಕೆ ಮತ್ತು ಸಂವಿಧಾನ ತಿದ್ದುಪಡಿ ಷರತ್ತು ಸೇರಿದ ಹಾಗೆ ಸಂವಿಧಾನದ ಹಲವು ಭಾಗಗಳನ್ನು ನಲವತ್ತೆರಡನೇ ತಿದ್ದುಪಡಿಯಿಂದ ಬದಲಾಯಿಸಲಾಯಿತು ಮತ್ತು ಕೆಲವು ಹೊಸ ಲೇಖನಗಳು ಹಾಗೂ ವಿಭಾಗಗಳನ್ನು ಸೇರಿಸಲಾಯಿತು. ತಿದ್ದುಪಡಿಯ ಐವತ್ತೊಂಬತ್ತು ಷರತ್ತುಗಳು ಸುಪ್ರೀಂ ಕೋರ್ಟ್ನ ಹಲವು ಅಧಿಕಾರಗಳನ್ನು ಕಸಿದುಕೊಂಡವು ಮತ್ತು ರಾಜಕೀಯ ವ್ಯವಸ್ಥೆಯನ್ನ ಸಂಸದೀಯ ಸಾರ್ವಭೌಮತ್ವದ ಕಡೆಗೆ ಸರಿಸಿದವು. ದೇಶದಲ್ಲಿ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನು ಮೊಟಕುಗೊಳಿಸಿತು ಮತ್ತು ಪ್ರಧಾನಮಂತ್ರಿ ಕಚೇರಿಗೆ ವ್ಯಾಪಕ ಅಧಿಕಾರವನ್ನ ನೀಡಿತು. ನ್ಯಾಯಾಂಗ ಪರಿಶೀಲನೆ ಇಲ್ಲದೆ ಸಂವಿಧಾನದ ಯಾವುದೇ ಭಾಗಗಳನ್ನು ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅನಿಯಂತ್ರಿತ ಅಧಿಕಾರವನ್ನ ನೀಡಿತು. ರಾಜ್ಯ ಸರ್ಕಾರಗಳಿಂದ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರವನ್ನ ವರ್ಗಾಯಿಸಿತು. ಭಾರತದ ಒಕ್ಕೂಟ ರಚನೆಯನ್ನ ನಾಶಪಡಿಸಿತು. ಚುನಾವಣಾ ವಿವಾದಗಳನ್ನ ನ್ಯಾಯಾಲಯದ ವ್ಯಾಪ್ತಿಯಿಂದ ತೆಗೆದುಹಾಕಿತು. ಈ ಮೂಲಕ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಾಗರಿಕ ಹಕ್ಕುಗಳ ಮೇಲಿನ ನಿರ್ಬಂಧ ಮತ್ತು ಪೊಲೀಸರಿಂದ ವ್ಯಾಪಕವಾದ ಮಾನವ ಹಕ್ಕುಗಳ ದುರುಪಯೋಗ ಸಾರ್ವಜನಿಕರನ್ನ ಕೆರಳಿಸಿತು. ತುರ್ತು ಪರಿಸ್ಥಿತಿಯ ಮೊದಲು ಇದ್ದ ಸ್ಥಿತಿಗೆ ಸಂವಿಧಾನವನ್ನ ಮರುಸ್ಥಾಪಿಸುವುದಾಗಿ ಭರವಸೆ ನೀಡಿದಂತಹ ಜನತಾ ಪಕ್ಷವು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದಿತು. ಜನತಾ ಸರ್ಕಾರವು ಸಾವಿರದ ಒಂಬೈನೂರ ಎಪ್ಪತ್ತಾರರ ಹಿಂದಿನ ಸ್ಥಾನವನ್ನ ಸ್ವಲ್ಪ ಮಟ್ಟಿಗೆ ಪುನಃಸ್ಥಾಪಿಸಲು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕ್ರಮವಾಗಿ ನಲವತ್ಮೂರು ಮತ್ತು ನಲವತ್ನಾಲ್ಕನೇ ತಿದ್ದುಪಡಿಗಳನ್ನು ತಂದಿತು. ಆದರೆ ಜನತಾ ಪಕ್ಷವು ತನ್ನ ಉದ್ದೇಶಗಳನ್ನು ಸಂಪೂರ್ಣವಾಗಿ ಸಾಧಿಸಲು ಸಾಧ್ಯ ಆಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ indira gandhi ಸಂವಿಧಾನಕ್ಕೆ ಮತ್ತೂ ಒಂದಷ್ಟು ತಿದ್ದುಪಡಿಗಳನ್ನು ಮಾಡಿದ್ರು. ಎರಡು ಫೆಬ್ರವರಿ ಸಾವಿರದ ಒಂಬೈನೂರ ಎಂಬತ್ಮೂರು ಭಾರತೀಯ ಸಂವಿಧಾನದ ನಲವತ್ತ ಆರನೇ ತಿದ್ದುಪಡಿ. ಇದು ಸಂವಿಧಾನದ ಇನ್ನೂರ ಅರವತ್ತೊಂಬತ್ತು, ಇನ್ನೂರ ಎಂಬತ್ತಾರು, ಮುನ್ನೂರ ಅರವತ್ತಾರು ಮತ್ತು ಶೆಡ್ಯೂಲ್ ಏಳನ್ನು ತಿದ್ದುಪಡಿ ಮಾಡಿತು. ಈ ತಿದ್ದುಪಡಿಯು ಕೆಲಸದ ಕಾಂಟ್ರಾಕ್ಟ್ಗಳಲ್ಲಿ ಬಳಸುವ ವಸ್ತುಗಳ ಮೇಲೆ ಮಾರಾಟ ತೆರಿಗೆ ವಿಧಿಸುವ ಅಧಿಕಾರವನ್ನ ಸರ್ಕಾರಕ್ಕೆ ನೀಡಿತು.
ಹನ್ನೊಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂಗೀಕರಿಸಲ್ಪಟ್ಟ ಭಾರತೀಯ ಸಂವಿಧಾನದ ಐವತ್ತನೇ ತಿದ್ದುಪಡಿಯು ಗುಪ್ತಚರ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಮತ್ತು ಸಶಸ್ತ್ರ ಪಡೆಗಳು ಅಥವಾ ಗುಪ್ತಚರ ಸಂಸ್ಥೆಗಳ ದೂರ ಸಂಪರ್ಕ ವ್ಯವಸ್ಥೆಗಳಲ್ಲಿ ಕೆಲಸ ಮಾಡುವ ಜನರ ಮೂಲಭೂತ ಹಕ್ಕುಗಳನ್ನು ನಿರ್ಬಂಧಿಸಿತು. ಈ ತಿದ್ದುಪಡಿಯು ಆರ್ಟಿಕಲ್ ಮೂವತ್ತ್ಮೂರರಲ್ಲಿ ದೇಶದ ಗುಪ್ತಚರ ಮತ್ತು ಕೌಂಟರ್ ಇಂಟೆಲಿಜೆನ್ಸ್ ಬ್ಯೂರೋಗಳ ಉದ್ಯೋಗಿಗಳು ಜೊತೆಗೆ ಯಾವುದೇ ಫೋರ್ಸ್ ಬ್ಯೂರೋ ಅಥವಾ ಸಂಸ್ಥೆಗೆ ದೂರ ಸಂಪರ್ಕ ವ್ಯವಸ್ಥೆಗಳಲ್ಲಿ ಕೆಲಸ ಮಾಡುವವರನ್ನು ಕೂಡ ಒಳಗೊಳ್ಳುವಂತೆ ಮಾರ್ಪಾಡು ಮಾಡಲಾಯಿತು. ಇನ್ನು ರಾಜೀವ್ ಗಾಂಧಿಯವರ ಸಮಯದ ಕೆಲವು ಪ್ರಮುಖ ಸಾಂವಿಧಾನಿಕ ತಿದ್ದುಪಡಿಗಳನ್ನು ನೋಡೋಣ. ಒಂದು ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೈದು ಭಾರತೀಯ ಸಂವಿಧಾನದ ಐವತ್ತ ಎರಡನೇ ತಿದ್ದುಪಡಿ. ಇದನ್ನು ಪಕ್ಷಾಂತರ ವಿರೋಧಿ ಕಾನೂನು ಅಂತಲೂ ಕರೀತಾರೆ. ಇದು ರಾಜಕೀಯ ಪಕ್ಷಗಳನ್ನ ಬದಲಾಯಿಸುವ, ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳ ಸದಸ್ಯರನ್ನ ಅನರ್ಹಗೊಳಿಸಲು ಅನುಮತಿಸುತ್ತೆ. ಸಂವಿಧಾನದ ಹತ್ತನೇ ಶೆಡ್ಯೂಲ್ ಕಚೇರಿ ಅಥವಾ ಇತರ ಪ್ರಯೋಜನಗಳಿಂದ ಪ್ರೇರೇಪಿಸಲ್ಪಟ್ಟಂತಹ ರಾಜಕೀಯ ಪಕ್ಷಾಂತರಗಳನ್ನು ತಡೆಗಟ್ಟುವ ಗುರಿಯನ್ನ ಹೊಂದಿದೆ. ಮೂವತ್ತು ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಐವತ್ತ ಒಂಬತ್ತನೇ ತಿದ್ದುಪಡಿ. ಅಗತ್ಯವಿದ್ದಾಗ ಪಂಜಾಬ್ನಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಲು ಇದು ಕೇಂದ್ರ ಸರ್ಕಾರಕ್ಕೆ ಅವಕಾಶ ನೀಡುತ್ತದೆ. ಈ ತಿದ್ದುಪಡಿಯು ರಾಷ್ಟ್ರಪತಿ ಆಳ್ವಿಕೆಯನ್ನು ಮೂರು ವರ್ಷಗಳವರೆಗೆ ವಿಸ್ತರಿಸಲು ಕೂಡ ಅವಕಾಶ ನೀಡುತ್ತದೆ. ಯುದ್ಧ, ಬಾಹ್ಯ ಆಕ್ರಮಣ ಅಥವಾ ಸಶಸ್ತ್ರ ದಂಗೆಯಿಂದ ಭಾರತದ ಅಥವಾ ಅದರ ಪ್ರದೇಶದ ಯಾವುದೇ ಭಾಗದ ಭದ್ರತೆಗೆ ಬೆದರಿಕೆ ಇದ್ದರೆ ರಾಷ್ಟ್ರಪತಿಯವರು ಗಂಭೀರ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು ಅಂತ ಅದು ಹೇಳುತ್ತೆ. ಇಪ್ಪತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಸಂವಿಧಾನದ ಅರವತ್ತನೇ ತಿದ್ದುಪಡಿ. ಇದು ವೃತ್ತಿಗಳು, ವ್ಯಾಪಾರಗಳು, ಕರೆಗಳು ಮತ್ತು ಉದ್ಯೋಗಗಳ ಮೇಲಿನ ತೆರಿಗೆಗಳಿಗೆ ಸಂಬಂಧಿಸಿದ ಹಾಗೆ ಸಂವಿಧಾನದ ಇನ್ನೂರ ಎಪ್ಪತ್ತಾರನೇ ವಿಧಿಯನ್ನ ತಿದ್ದುಪಡಿ ಮಾಡಿದೆ. ವೃತ್ತಿ ತೆರಿಗೆಯನ್ನ ಗರಿಷ್ಠ ಇನ್ನೂರ ಐವತ್ತು ರೂಪಾಯಿಗಳಿಗಿಂತ ಗರಿಷ್ಠ ಎರಡು ಸಾವಿರದ ಐನೂರು ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ಇಪ್ಪತ್ತೆಂಟು ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಭಾರತೀಯ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿ. ಈ ತಿದ್ದುಪಡಿಯು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಗಳಿಗೆ ಮತದಾನ ಮಾಡುವ ವಯಸ್ಸನ್ನ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಗಳಿಗೆ ಇಳಿಸಿತು. ಇನ್ನು ಮನಮೋಹನ್ ಸಿಂಗ್ ಅವಧಿಯ ಕೆಲವು ಪ್ರಮುಖ ಸಾಂವಿಧಾನಿಕ ತಿದ್ದುಪಡಿಗಳನ್ನು ನೋಡೋಣ. ಇಪ್ಪತ್ತು ಜನವರಿ ಎರಡು ಸಾವಿರದ ಆರು ತೊಂಬತ್ಮೂರನೇ ತಿದ್ದುಪಡಿ ಕಾಯ್ದೆ. ಇದು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳನ್ನು ಹೊರತುಪಡಿಸಿ ಅನುದಾನ ಸಹಿತ ಅಥವಾ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ನಾಗರಿಕರ ಅಥವಾ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಗಳವರ ಪ್ರವೇಶಕ್ಕೆ ಸಂಬಂಧಿಸಿದ ಹಾಗೆ ಯಾವುದೇ ವಿಶೇಷ ಅವಕಾಶವನ್ನು ಮಾಡಲು ಸರ್ಕಾರವು ಅಧಿಕಾರವನ್ನು ಹೊಂದಿದೆ ಅಂತ ಲೇಖನ ಹದಿನೈದರಲ್ಲಿ ಒಂದು ನಿಬಂಧನೆಯನ್ನ ಸೇರಿಸಿತು. ಇಪ್ಪತ್ತೈದು ಜನವರಿ ಎರಡು ಸಾವಿರದ ಹತ್ತು ತೊಂಬತ್ತ ಐದನೇ ತಿದ್ದುಪಡಿ. ಎಸ್ಸಿ ಮತ್ತು ಎಸ್ಟಿಗಳಿಗೆ ಸ್ಥಾನಗಳ ಮೀಸಲಾತಿ ಮತ್ತು ಲೋಕಸಭೆ ಹಾಗೂ ರಾಜ್ಯ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ನರಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಮತ್ತು ಹತ್ತು ವರ್ಷಗಳ ಅವಧಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತರವರೆಗೆ ವಿಸ್ತರಿಸಲಾಯಿತು. ಹನ್ನೆರಡು ಜನವರಿ ಎರಡು ಸಾವಿರದ ಹನ್ನೆರಡು ತೊಂಬತ್ತೇಳನೇ ತಿದ್ದುಪಡಿ. ಇದು ಸಹಕಾರ ಸಂಘಗಳನ್ನು ನಡೆಸುವ ನಿಯಮಗಳನ್ನು ರೂಪಿಸಿತು. ಈ ತಿದ್ದುಪಡಿಯು ಆರ್ಟಿಕಲ್ನಲ್ಲಿ ಯೂನಿಯನ್ಸ್ ಅಂಡ್ ಅಸೋಸಿಯೇಷನ್ಸ್ ಬಳಿಕ ಕೋಆಪರೇಟಿವ್ಸ್ ಅಂದರೆ ಸಹಕಾರಿಗಳು ಅನ್ನೋ ಪದವನ್ನು ಕೂಡ ಸೇರಿಸಿತು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ ಈ ತಿದ್ದುಪಡಿಯನ್ನ ಅಸಂವಿಧಾನಿಕ ಅಂತ ತೀರ್ಪು ನೀಡಿತು. ಯಾಕೆಂದ್ರೆ ಅದನ್ನ ಅರ್ಧದಷ್ಟು ರಾಜ್ಯಗಳು ಅಂಗೀಕರಿಸಿರಲಿಲ್ಲ. ಬಹು ರಾಜ್ಯ ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದ ನಿಬಂಧನೆಗಳು ಮಾತ್ರ ಮಾನ್ಯವಾಗಿರ್ತವೆ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಒಂದು ಜನವರಿ ಎರಡು ಸಾವಿರದ ಹದಿಮೂರು ತೊಂಬತ್ತೆಂಟನೇ ಸಾಂವಿಧಾನಿಕ ತಿದ್ದುಪಡಿ. ಇದು ಭಾರತದ ಸಂವಿಧಾನದಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯನ್ನ ಸೇರಿಸಿತು. ಈ ವಿಧಿಯು ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಪ್ರತ್ಯೇಕವಾಗಿ ವಿಶೇಷ ನಿಬಂಧನೆಗಳನ್ನು ಒದಗಿಸಿತು. ಈ ಪ್ರದೇಶಕ್ಕೆ ಪ್ರತ್ಯೇಕ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲು ಕರ್ನಾಟಕ ರಾಜ್ಯಪಾಲರಿಗೆ ವಿಶೇಷ ಜವಾಬ್ದಾರಿಯನ್ನು ನೀಡಲು ರಾಷ್ಟ್ರಪತಿಗಳಿಗೆ ಅಧಿಕಾರವಿದೆ ಅಂತ ಹೇಳಿತ್ತು. ಹೀಗೆ ಇಲ್ಲಿಯವರೆಗೆ ಒಟ್ಟು ನೂರ ಆರು ಸಾಂವಿಧಾನಿಕ ತಿದ್ದುಪಡಿಗಳನ್ನು ಮಾಡಲಾಗಿದ್ದು, ಅವುಗಳಲ್ಲಿ ಎಪ್ಪತ್ತೈದು ತಿದ್ದುಪಡಿಗಳನ್ನು congress ಪಕ್ಷ ಅಧಿಕಾರದಲ್ಲಿದ್ದಾಗಲೇ ಮಾಡಲಾಗಿದೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳನ್ನು ನಾವು ಈ ಎರಡು ಸಂಚಿಕೆಗಳಲ್ಲಿ ನೋಡಿದ್ದೇವೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.